ವೆಂಕಟೇಶ ದೇವರ, ರಾಮದೇವರ ಅನುಗ್ರಹವನ್ನು ನಾವೆಲ್ಲ ವಿಶೇಷವಾಗಿ ಪ್ರಾರ್ಥನೆ ಮಾಡೋಣ. ಇಲ್ಲಿ ನಾವು ನೀವೆಲ್ಲ ಸುಖವಾಗಿ ಕುಳಿತಿದ್ದೇವೆ, ಆದರೆ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ವಿಜಯಪುರ, ಕಲಬುರಗಿ, ಅದರಲ್ಲಿಯೂ ಟೀಕಾಕೃತ್ಪಾದರ ಮೂಲ ವೃಂದಾವನ ಸ್ಥಳ ಮಳಖೇಡ, ಈ ಎಲ್ಲ ಪ್ರಾಂತಗಳಲ್ಲಿ ಭಾರೀ ಮಳೆಯಾಗಿ ಇಡೀ ಊರಿಗೆ ಊರೇ ಜಲಾವೃತವಾಗುವ ಪ್ರಸಂಗ ಬಂದಿದೆ, ಜಲಾವೃತವಾಗಿದೆ, ವಿಡಿಯೋಗಳು ಬರ್ತಾ ಇವೆ. ಅಷ್ಟು ಭಯಾನಕವಾದ ಅತಿವೃಷ್ಟಿಯಾಗಿದೆ. ಆ ಭಗವಂತನ ಕೃಪಾವೃಷ್ಟಿಯಾಗಿ ಈ ಅತಿವೃಷ್ಟಿಯ ಒಂದು ಏನು ಸಮಸ್ಯೆ ಇದೆ ಪರಿಹಾರ ಆಗಲಿ. ಅಲ್ಲಿರುವ ಎಲ್ಲ ಸಜ್ಜನರು ಭಕ್ತರು ಕ್ಷೇಮದಿಂದ ಇರಲಿ, ಆರೋಗ್ಯದಿಂದ ಇರಲಿ. ಯಾರೂ ಮನೆ ಕಳೆದುಕೊಂಡು ಯಾವುದೇ ರೀತಿಯ ಅನಾಹುತಕ್ಕೆ ಒಳಗಾಗುವುದು ಬೇಡ ಅಂತ ಭಕ್ತಿಯಿಂದ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ದೇವರು ವಿಶೇಷವಾಗಿ ಎಲ್ಲ ಜನರಿಗೂ ಸಜ್ಜನರಿಗೂ ಅನುಗ್ರಹವನ್ನು ಮಾಡಲಿ ಅಂತ ಕೇಳಿಕೊಳ್ಳೋಣ.